ಮಾನ್ಯ ಮಟ್ಟಣ್ಣನವರೇ, ದಯಮಾಡಿ ಬೇಗ ಬನ್ನಿ. ದಯಮಾಡಿ ನೀವು ಹಾಗೆ ನಿಮ್ಮ ತಂಡದವರೆಲ್ಲ ಬೇಗ ಬೇಗ ಬನ್ನಿ. ನಾವು ನೀವು ಎಲ್ಲರೂ ಒಟ್ಟಿಗೆ ಸೇರಿಕೊಂಡು ಈ ಬಾರಿ ಮತ್ತೊಂದು ಉಗ್ರವಾದಂತಹ, ಉದ್ದವಾದಂತಹ, ದೊಡ್ಡದಾದಂತಹ ಹೋರಾಟವನ್ನು ಪ್ರಾರಂಭವನ್ನ ಮಾಡೋಣ. ನಾವು ನೀವೆಲ್ಲ ಒಟ್ಟಿಗೆ ಸೇರಿಕೊಂಡು ಉದ್ದವಾದಂತಹ ದೊಡ್ಡದಾದಂತಹ ಹೋರಾಟವನ್ನ ಮಾಡಿ ಧರ್ಮಸ್ಥಳದ ಕಾಡಿನಲ್ಲಿ ರಾತ್ರೋರಾತ್ರಿ ತಲೆಬುರುಡೆಗಳನ್ನ ಕದ್ದೊಯ್ದಿರುವಂತಹ ಕಾಡು ಪ್ರಾಣಿಗಳನ್ನ ಹುಡುಕಿಕೊಡುವಂತೆ ಮತ್ತೊಂದು SITಯನ್ನು ರಚನೆಯನ್ನ ಮಾಡುವಂತೆ ಈ ನಮ್ಮ ರಾಜ್ಯ ಸರ್ಕಾರದ ಮೇಲೆ ನಾವೆಲ್ಲ ಸೇರಿಕೊಂಡು ಉಗ್ರವಾಗಿ ಹೋರಾಟವನ್ನ ಮಾಡಿ ಒತ್ತಡವನ್ನ ಹಾಕೋಣ. ಬನ್ನಿ, ದಯಮಾಡಿ ಬೇಗ ಬನ್ನಿ. ನೀವೇನು ಮಾಡೋದಕ್ಕೆ ಹೋಗ್ಬೇಡಿ, ನಿಮ್ಮ ಪಾಡಿಗೆ ನೀವು ಆರಾಮಾಗಿರಿ, ನಿಮ್ಮ ಪಾಡಿಗೆ ನೀವು ಓಡಾಡ್ಕೊಂಡಿರಿ. ನೀವು 1 ರೂಪಾಯಿ ಹಣವನ್ನ ಖರ್ಚು ಮಾಡೋದಕ್ಕೆ ಹೋಗ್ಬೇಡಿ, ಎಲ್ಲವನ್ನ ಸಹ ನಾವೇ ನೋಡ್ಕೊಳ್ತೀವಿ. ನಿಮ್ಮ ಬಳಿ ಯಾರಾದ್ರೂ ಬಂದು ಪ್ರಶ್ನೆಯನ್ನ ಮಾಡಿದ್ರ ಸುಮ್ಮನೆ ನಿಮ್ ಜೋಬಲ್ಲಿರುವಂತಹ ಮೊಬೈಲ್ ತೆಗಿರಿ. ಮೊಬೈಲ್ ತೆಗೆದುಕೊಂಡು ನೋಡಿ, ಇದರಲ್ಲಿ ಸಾಕ್ಷಿ ಇದೆ, HD video ಇದೆ, 360 ವಿಡಿಯೋ ಇದೆ, ಈ ರೀತಿಯಾಗಿ ನಿಮ್ಗೆ ನೀವು ಅವ್ರ ಮುಂದೆ ಹೇಳ್ತಾ ಇರಿ. ಫೇಸ್ಬುಕ್ ಲೈವ್ ಬರ್ತಾ ಇರಿ, 2 ದಿನ 3 ದಿನಕ್ಕೊಂದ್ಸಲ ಲೈವ್ ಬಂದ್ಬಿಟ್ಟು ನಿಮ್ಗೆ ಏನ್ ತೋಚುತ್ತೋ ಅದನ್ನ ಹೇಳ್ತಾ ಇರಿ. ಹಾಗೇನೆ ಯೂಟ್ಯೂಬರ್ಸ್ಗಳು ಬರ್ತಾರೆ ಒಂದಷ್ಟು ಜನ, ಆ ಯೂಟ್ಯೂಬರ್ಸ್ಗಳನ್ನ ನಾವೇ ಕಳ್ಸ್ಕೊಡ್ತೀವಿ. ಅವ್ರು ಬಂದಾಗ ನೋಡಿ ಈಗಿದೆ ವಿಡಿಯೋ, ಈಗಿದೆ ವಿಡಿಯೋ, ಪೆನ್ ಡ್ರೈವ್ನಲ್ಲಿದೆ, ಹಾಗಿತ್ತು ಈಗಿತ್ತು, ಸುಮ್ಮನೆ ರೀತಿಯಾಗಿ ಬುರುಡೆಗಳ ವಿಚಾರವಾಗಿ ಬುರುಡೆ ಡೈಲಾಗ್ಗಳನ್ನ ಹೊಡಿತಾ ಇರ್ರಿ. ನಮ್ ಜನ ನಂಬ್ಕೊಳ್ತಾರೆ, ಆರಾಮಾಗಿ ನಂಬ್ಕೊಳ್ತಾರೆ. ಯಾಕೆ ನಂಬೋದಿಲ್ಲ ನಮ್ ಜನ? ನಮ್ಮ ಜನರ ಇತಿಹಾಸ ಏನು ಅಂತ ನಾನು ತುಂಬಾ ತುಂಬಾ ವರ್ಷಗಳಿಂದ ನೋಡ್ಬಿಟ್ಟಿದ್ದೀನಿ. ನಮ್ ಜನರ ಬಂಡವಾಳ ನಂಗೆ ತುಂಬಾ ತುಂಬಾ ಚೆನ್ನಾಗಿ ಗೊತ್ತು. 150 kg drone ಅನ್ನ 15 ಕಿಲೋಮೀಟರ್ ನಾನೊಬ್ನೇ ಹೊತ್ಕೊಂಡೋದೆ ಎಂದಾಗ ನಂಬಿದಂತಹ ನಮ್ಮ ಜನ, ಇಂತಹ ಜನ, ಇಂತಹ ಮಹಾಪ್ರಭುಗಳು, ಇಂತಹ ಯುವ ಜನತೆ ನಮ್ಮಲ್ಲಿರುವಂತಹದ್ದು. ಇಂತಹ ಯುವ ಜನತೆಗೆ 1000 ಬುರುಡೆಗಳಿದ್ದು ಆ 1000 ಬುರುಡೆಗಳನ್ನ ಧರ್ಮಸ್ಥಳದ ಕಾಡಿನಲ್ಲಿ ಊತ ಹಾಕಿದ್ರು. ಆ 1000 ಬುರುಡೆಗಳನ್ನ ರಾತ್ರೋರಾತ್ರಿ ಕಾಡು ಪ್ರಾಣಿಗಳು ದಾಳಿಯನ್ನ ಮಾಡಿ ತುಂಬಾ ತುಂಬಾ ಇಷ್ಟಪಟ್ಟು 5 ರಿಂದ 10 ಅಡಿ ಗುಂಡಿಯನ್ನ ತೆಗೆದು ಅಗೆದು ಬಗೆದು ತುಂಬಾ ತುಂಬಾ ಪ್ರೀತಿಯಿಂದ ಒತ್ತೊಯ್ದು ಅಂತಂದ್ರೆ ನಂಬ್ದಲೇ ಇರ್ತಾರ? ಖಂಡಿತವಾಗಿಯೂ ನಂಬ್ತಾರೆ. ಯಾಕೆ ನಂಬಲಿಲ್ಲ? ಈಗ್ಲೂ ನಂಬಲಿಲ್ಲ ಅಂತಂದ್ರೆ ಇದೆಯಲ್ಲ ನಮ್ಮಲ್ಲಿರುವಂತಹ ಬ್ರಹ್ಮಾಸ್ತ್ರ, ಆ ಬ್ರಹ್ಮಾಸ್ತ್ರವನ್ನ ಹೊರ ತೆಗೆಯೋಣ, ಕರ್ಸೋಣ ಅವನ್ ಜಮೀರ್ನ ಕರ್ಸ್ಬಿಟ್ಟು ಕಾಡು ಪ್ರಾಣಿಗಳು ಯಾವ ರೀತಿಯಾಗಿ ಕಾಡಿನ ಒಳಗಡೆ ಬರ್ತವೆ, ಹೇಗಿರ್ಬೇಕು ಅಂದ್ರೆ ವಿಜುವಲ್ ಎಫೆಕ್ಟ್ಸ್ಗಳೆಲ್ಲ ಬ್ಯಾಕ್ಗ್ರೌಂಡ್ ಭಯಂಕರ ಸೌಂಡ್ ಬರ್ತಾ ಇರಬೇಕು. ಕಾಡು ಪ್ರಾಣಿಗಳು ಬಂದು 5-10 ಅಡಿ ಗುಂಡಿಯನ್ನ ಬಗ್ದು ತೆಗೆದು ಆ ಏನದು ಬುರುಡೆಗಳನ್ನ ತುಂಬಾ ತುಂಬಾ ಇಷ್ಟಪಟ್ಟು ಅದನ್ನ ಹಿಂಗೆ ನೆಕ್ಕಿ ನೆಕ್ಕಿ ನೆಕ್ಕಿ, ಓ ಹೌದು ನನ್ಗೆ ಈ ಬುರುಡೆ ಬೇಕು, ಈ ಬುರುಡೆ ಬೇಕು, ಇಲ್ಲಿದೆ ಬುರುಡೆ, ಈ ರೀತಿ ಕಿತ್ತಾಡ್ತಾ ಇರಬೇಕು ಕಾಡು ಪ್ರಾಣಿಗಳನ್ನೇ. ಈ ರೀತಿಯಾಗೆಲ್ಲ ಮಾಡಿ ಬ್ಯಾಕ್ ಗ್ರೌಂಡ್ ಎಲ್ಲ ಒಂದ್ ಸ್ವಲ್ಪ ವಿಜುವಲ್ಸ್ ಎಫೆಕ್ಟ್ಸ್ ಎಲ್ಲ ಕೊಟ್ಟು ಒಂದ್ ಕೆಲಸ ಮಾಡೋಣ, 3Dನಲ್ಲಿ ಮಾಡೋಬೇಡ, 3Dನಲ್ಲಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ನಮ್ ಜನ ನಂಬ್ತಾರೆ. 3Dನಲ್ಲಿ ಮಾಡಿ ಒಂದಷ್ಟು ಹೆಂಗಿರ್ಬೇಕು ಅಂತಂದ್ರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎಲ್ಲ ನೋಡ್ತಾ ಇದ್ರೆ ಭಯ ಬೀಳ್ತಾ ಇರ್ಬೇಕು, ಹೂನಪ್ಪ ಈ ರೀತಿಯಾಗಿ ಅಂತ. ನಮ್ ಜನಕ್ಕೆ ಈ ರೀತಿಯಾದಂತಹ ವಿಡಿಯೋ ಕೊಟ್ರೆ ಸಾಕು, ಆರಾಮಾಗಿ ನಂಬಿಡ್ತಾರೆ. ನಮ್ ಜನಕ್ಕೆ ಸಾಕ್ಷಿ ಬೇಕಾಗಿಲ್ಲ, ನಮ್ ಜನಕ್ಕೆ ಬೇಕಾಗಿರುವಂತಹದ್ದು ಕಲರ್ಫುಲ್ ಆಗಿ ತುಂಬಾ ತುಂಬಾ ಕಲರ್ಫುಲ್ ಆಗಿರುವಂತಹ ವಿಡಿಯೋಗಳಷ್ಟೇ. ಆ ವಿಡಿಯೋನೇ ಸತ್ಯ ಅಂತ ತಿಳ್ಕೊಳ್ತಾರೆ. ಈಗಿರ್ಬೇಕಾದ್ರೆ ಇದನ್ನೇನ್ ನಂಬ್ಸೋದ್ ದೊಡ್ಡ ವಿಚಾರನೇ ಅಲ್ಲ. ಇಷ್ಟು ಕೆಲಸವನ್ನ ಮಾಡ್ರಿ ಸಾಕು, ನಂದು ಜೀವನ ನಡೀತದೆ, ನಿಮ್ದು ಜೀವನ ನಡೀತದೆ. ಹೇಗೋ ಇದು ಮುಗಿದು ಹೋದಂತಹ ಅಧ್ಯಾಯ ನಂಗೆ ಕಾಣಿಸ್ತಾ ಇದೆ. ಈಗ ಮುಂದೆ ಬೇಕಾಗಿರುವಂತಹ ಜೀವನ ಬೇಕಲ್ವಾ? ನಾವು ಜೀವನಗಳನ್ನ ನಡೆಸ್ಬೇಕು, ನೀವು ಜೀವನವನ್ನ ನಡೆಸ್ಬೇಕು. ನೋಡಿ, ನಮ್ಮ ಹೋರಾಟಕ್ಕೆ ದಯಮಾಡಿ ಕೈ ಜೋಡಿಸಿ ಅಂತ ಅಂದ್ಬಿಟ್ಟು ತಮ್ಮಲ್ಲಿ ಕೇಳ್ಕೊಳ್ತಾ, ಹಾಗೆ ನಿಮ್ಮಲ್ಲಿ ಹೇಳುವಂತಹದ್ದು, ಜನ ಏನಾದ್ರೂ ಸಂಶಯವನ್ನ ಪಟ್ರೆ ಒಂದ್ ಕೆಲಸ ಮಾಡಿ. ಈ ಧರ್ಮಸ್ಥಳದವ್ರು ಇದ್ದಾರಲ್ಲ, ಈ ಧರ್ಮಸ್ಥಳದವರು ಕಾಡು ಪ್ರಾಣಿಗಳಿಗೆ ಟ್ರೈನಿಂಗ್ ಅನ್ನ ಕೊಟ್ಬಿಟ್ಟಿದ್ದಾರೆ ಅಂತ ಒಂದು ಸುದ್ದಿಯನ್ನ ಹಬ್ಬಿಸ್ಬಿಡೋಣ. ಯಾವ ರೀತಿಯಾದಂತಹ ಟ್ರೈನಿಂಗು? ಧರ್ಮಸ್ಥಳದಲ್ಲಿ ಒಂದು ಮೃಗಾಲಯ ಇದೆಯಲ್ಲ, ಅದೇ ಆನೆಗಳನ್ನೆಲ್ಲ ಸಾಕ್ತಾರಲ್ಲ, ಅದ್ರೊಳಗಡೆ ಕಾಡು ಪ್ರಾಣಿಗಳನ್ನೆಲ್ಲ ತೆಗೆದುಕೊಂಡು ಹೋಗಿ ತುಂಬಾ ಹಾಕ್ಬಿಟ್ಟು ಈ ತಲೆಬುರುಡೆಗಳನ್ನ ಯಾವ ರೀತಿಯಾಗಿ ಕದ್ದು ಹೊತ್ಕೊಂಡು ಹೋಗೋದು ಅನ್ನುವಂತಹ ಟ್ರೈನಿಂಗ್ ಎಲ್ಲ ಕೊಟ್ಟು ಆ ರೀತಿಯಾಗಿ ಪ್ರಾಕ್ಟೀಸ್ ಮಾಡಿಸ್ಬಿಟ್ಟಿದ್ದಾರೆ. ಈ ಧರ್ಮಸ್ಥಳದವರು ರಾತ್ರೋರಾತ್ರಿ ಆ ಕಾಡು ಪ್ರಾಣಿಗಳನ್ನ ಹೊರಗಡೆ ಬಿಟ್ಬಿಡ್ತಾರೆ. ಆ ಕಾಡು ಪ್ರಾಣಿಗಳೆಲ್ಲ ಧರ್ಮಸ್ಥಳದ ಕಾಡಿನ ಒಳಗಡೆ ಹೋಗ್ಬಿಟ್ಟು ಈ ಬುರುಡೆಗಳನ್ನೆಲ್ಲ ಹೊತ್ಕೊಂಡು ಎತ್ಕೊಂಡು ಹೋಗ್ಬಿಟ್ಟು ತಿರ್ಗಾ ಧರ್ಮಸ್ಥಳದ ಬೇಕಾಗಿರುವಂತವ್ರಿಗೆ ಕೊಟ್ಬಿಡ್ತವೆ, ಅವ್ರಿಗೆ ಅದಕ್ಕೆ ಬೇಕಾದಂತವ್ ಕೊಡ್ತಾರೆ. ಈ ರೀತಿಯಾಗಿ ಒಂದು ಸುದ್ದಿನ ಹಬ್ಬಿಸ್ಬಿಡೋಣ. ಮುಗೀತಲ್ಲ, ನಮ್ ಕೆಲಸ ಆಯ್ತಲ್ಲ. ನಮ್ ಜನ ಯಾವುದೇ ರೀತಿಯಾದಂತಹ ಸಾಕ್ಷಿ ಕೇಳೋದಿಲ್ಲ. ನಮ್ ಜನಕ್ಕೆ ಬೇಕಾಗಿರುವಂತಹ ಸುಳ್ಳು ಸುದ್ದಿಗಳು. ಇಂತಹ ಸುದ್ದಿಗಳನ್ನ ನಂಬ್ಕೊಂಡು ಆರಾಮಾಗಿ ನಾವು ಅವ್ರನ್ನ ಬಕ್ರ ಮಾಡಿ ಇನ್ನೊಂದಷ್ಟು ದಿನ ನಾವು ನಮ್ಮ ಜೀವನವನ್ನ ನಡೆಸ್ಕೊಳ್ಳೋಣ. ಯಾವನೇನಾದ್ರೂ ಆಗ್ಬೇಕು, ನನ್ಗೇನಾಗ್ಬೇಕಾಗಿದೆ, ನಮ್ಗೇನಾಗ್ಬೇಕಾಗಿದೆ ಅಲ್ವಾ? ನಾನು ಮತ್ತೆ ನೀವು ಚೆನ್ನಾಗಿದ್ರೆ ಸಾಕು. ಹಾಗಾಗೇನೆ ನೀವು ಮತ್ತೆ ನಿಮ್ಮ ತಂಡದವರು ದಯಮಾಡಿ ಬೇಗ ಬನ್ನಿ, ಮತ್ತೊಂದು ಉಗ್ರವಾದಂತಹ ಹೋರಾಟವನ್ನ ಮಾಡೋಣ. ನಾವು ಚೆನ್ನಾಗಿದ್ರೆ ಸಾಕು, ನಾವು ಬದುಕೋಣ, ಒಳ್ಳೆ ಹಣ ಆಸ್ತಿಯನ್ನ ಸಂಪಾದನೆಯನ್ನ ಮಾಡ್ಕೊಳ್ಳೋಣ. ಯಾರ ನ್ಯಾಯ ಸಿಕ್ ನಮ್ಗೇನಾಗ್ಬೇಕಾಗಿದ್ದೆ ಅಲ್ವಾ? ನಮ್ಮ ಬಳಿ ಇರುವಂತಹ ಸಾಕ್ಷಿನ ಇದೇ ಇದೆ ಇದೆ ಅನ್ಕೊಂಡು ಇವರನ್ನ ಮೂರ್ಖರನ್ನಾಗಿ ಮಾಡ್ತಾ ಇರೋಣ. ಅಯ್ಯೋ ನಿಮ್ಮ ಯೋಗ್ಯತೆಗಳಿಗೆ. ಈ ಕೇಸ್ನ ವಿಚಾರವಾಗಿ ನಾನು ಎಷ್ಟೋ ವರ್ಷಗಳಿಂದ ನೋಡ್ಕೊಂಡ್ ಬಂದ್ಬಿಟ್ಟೆ, ಒಬ್ನು ಬಂದು ಸಾಕ್ಷಿನ ಕೊಡ್ಲಿಲ್ಲ. ಬರೀ ಸುಳ್ಳು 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 ಸುಳ್ಳು. ಇವತ್ತು ಕೊಡ್ತೀನಿ, ನಾಳೆ ಕೊಡ್ತೀನಿ, ನಾಡ್ದು ಕೊಡ್ತೀನಿ, ನಾಡ್ದು ಕೊಡ್ತೀನಿ, ಒಬ್ನು ಕೊಡ್ಲಿಲ್ಲ. ಈಗಲೂ ಹೇಳ್ತಿದ್ದೀನಿ ಕೇಳಿ, ಆ ಹೆಣ್ಣು ಮಗು ಸೌಜನ್ಯಗೆ ನ್ಯಾಯ ದೊರೆಯೋದಿಲ್ಲ, ಇವರು ಸಾಕ್ಷಿನ ಕೊಡೋದಿಲ್ಲ. ಇನ್ನು ಹೊಸ ಹೊಸದಾದಂತಹ ನಾಟಕಗಳನ್ನ ಆಡ್ತಿರ್ತಾರೆ. ನಿಮ್ಮ ಯೋಗ್ಯತೆಗಳಿಗೆ ನೀವು ಸಾಕ್ಷಿ ಕೊಡಿ ಅಂತ ಅವ್ರನ್ನ ಪ್ರಶ್ನೆ ಮಾಡೋದಿಲ್ಲ. ನೀವೆಲ್ಲಿ ತನಕ ಪ್ರಶ್ನೆ ಮಾಡೋದಿಲ್ಲ, ನಿಮ್ಮಂತಹ ಬಕ್ರಗಳನ್ನೇ ಅವ್ರು ಹುಡುಕ್ತಿರ್ತಾರೆ. ನಿಮ್ಮಂಥವ್ರು ಕೇಳಿಸ್ಕೊಂಡು ಕೂತ್ಕೊಂಡಿರಿ. ಮತ್ತೊಂದು ಡ್ರೋನ್ ಪ್ರತಾಪನ ಕತೆ ಆಯ್ತದ ನೋಡ್ತಾ ಇರಿ. ಸ್ವಲ್ಪ ದಿನ ತಾಳ್ಮೆ ಇರ್ರಿ. ಹಾ ಕೃಷ್ಣ ನಿಮ್ಮಂಥವ್ರಿಗೆಲ್ಲ ಒಳ್ಳೆ ಬುದ್ಧಿ ಕೊಡ್ಲಿ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಧನ್ಯವಾದಗಳು. ಜೈ ಶ್ರೀ ಕೃಷ್ಣ.